ಏ, ಎಲ್ಲೋದ್ರು ಈ ಜಲ್ಜಾ, ಗಂಗಾ, ಕೆಂಪಿ ಎಲ್ರು? ಏನಾದ್ರೂ ಹೊಸ ವರ್ಷಕ್ಕೆ ಪ್ಲಾನ್ ಮಾಡುವ ಅಂತ ಹೇಳಿ ವಟಾರದಲ್ಲಿ ಒಂದು ಸಿಂಪಲ್ ಆಗಿ ಪಾರ್ಟಿ ಇಟ್ಕೊಳ್ಳುವ ಅಂತ ಹೇಳವ್ರೆ, ಇನ್ನು ಯಾರು ಬಂದಿಲ್ಲ. ಅಯ್ಯೋ, ನಂಗೆ ಕಾದು ಕಾದು ಸಾಕಾಗೋಯ್ತು. ಎಲ್ಲೂ ಹಾಳಾಗೋದ್ರೆ ಏನು, ಆ ಕೆಂಪಿಗಂತೂ ನಂಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು ಆಗದಿಂದ.
ಇಲ್ಲಿ ನೋಡು ಸರ್ಜಕ್ಕ, ನಾವು ಬಂದ್ಬಿಟ್ವಿ. ಏನು ಬೇಗ ಬಂದಿದ್ಯೇನು? ನಾವು ಹಂಗೆ ಮಾತಾಡ್ತಾ ಮನೆ ಕೆಲಸ ಮುಗಿಸ್ತಾ ಬರಬೇಕಾದ್ರೆ ಲೇಟ್ ಆಯ್ತು ನೋಡು.
ಸರಿ, ಈಗಾದ್ರೂ ಬಂದ್ರಲ್ಲ, ಕುಂಡ್ರಿ, ನಾವು ಮಾತಾಡ ಬರ್ರಿ, ಕುಂಡ್ರಿ.
ಅಯ್ಯೋ, ನೋಡ್ ಸರೋಜಕ್ಕ, ನಾನು ಬರೋದು ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ನನ್ನ ಮಗ ಸೊಸೆ ಸ್ವಲ್ಪ ಹೊರಗಡೆ ಹೋಗಿದ್ರು ನೋಡು. ಹಾಗೆ ಹಂಗೆ ಅವ್ರು ಬಂದಮೇಲೆ ಬರಬೇಕಾದ್ರೆ ಲೇಟ್ ಆಗೈತೆ ನೋಡು.
ನಂದು ಹಂಗೆ ಆಯ್ತು ಸರೋಜಕ್ಕ. ಇವತ್ತು ಭಾನುವಾರ ಅಂತ ನನ್ನ ಯಜಮಾನ್ರು ಚಿಕನ್ ಹೊಡ್ಸ್ಕೊಂಡ್ ಬಂದಿದ್ರ, ಹಂಗೆ ರೊಟ್ಟಿ ಪಲ್ಯ ಮಾಡ್ಬಿಟ್ಟು ಚಿಕನ್ ಗ್ರೇವಿ ಮಾಡ್ಬಿಟ್ಟು ಬಂದ್ಬಿಟ್ಟೆ. ಸ್ವಲ್ಪ ಹಂಗ ಲೇಟ್ ಆಯ್ತು ನೋಡು. ಏ, ನಾನು ಹಂಗೆ ಕಣಕ್ಕ, ಸ್ವಲ್ಪ ಬಟ್ಟೆ ಇತ್ತ, ಅದನ್ನ ಹಂಗೆ ಒಗ್ದಾಕಿ ಒಣಗಿಸ್ಲಿಕ್ಕೆ ಹಾಕಿ ಬಂದ್ಬಿಟ್ಟು ನೋಡು. ಆಮೇಲೆ ಸ್ವಲ್ಪ ರಿಟರ್ನ್ ಹೋಗ್ಬೇಕಾದ್ರೆ ಲೇಟ್ ಆಗುತ್ತಲ್ಲೇನ, ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ಬಂದೆ ನೋಡು. ನಾನು ಹಂಗೆ ಕಣ್ರವ್ವ, ನಂಗೆ ಫುಲ್ಲು ಮಂಡಿ ನೋವು. ಬೆಳಗ್ಗೆದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹಂಗೆ ಬಟ್ಟೆ ಒಣಗಾಕ್ಬಿಟ್ಟು ಬಂದ್ಬಿಟ್ಟೆ ನೋಡು. ನನಗೂ ಮಂಡಿ ನೋವ, ನಾನು ಆದ್ರೂ ಬೇಗ ಮುಗಿಸ್ಬಿಟ್ಟೆ ಬಂದಿದ್ದೇನೆ. ನೀವು ಬಂದು ಇಲ್ಲಿ ಕಾಯ್ದು ಬೇಡ ಅಂತ, ನೀವು ನೋಡಿದ್ರ ನಂಗೆ ಕಾಯ್ಸಕತ್ತೀರಿ. ಏ, ಸುಮ್ನಿರಕ್ಕ, ನಾವು ಕಂಡಿದ್ದೇವೆ. ನಾನು ಬರ್ಬೇಕಾದ್ರೆ ನಿನ್ ಸೊಸೆ ಅಲ್ಲಿ ಬಟ್ಟೆ ಒಗಿತಾ ಇದ್ಲು. ನೀನು ನಂಗೆಲ್ಲ ಗೊತ್ತು ಬಿಡು, ನೀನ್ ಸುಳ್ಳು ಹೇಳಕತ್ತಿ, ನಂಗೆ ಗೊತ್ತಿಲ್ಲೇನ? ಸರೋಜಕ್ಕ, ನೀನ್ ಪುಣ್ಯ ಮಾಡಿರ್ಬೇಕು ಅಂತ ಹೆಣ್ಮಗ ಸಿಕ್ಕಿದ್ ನಿನ್ಗೆ ಸೊಸೆಯಾಗಿ ನೋಡು. ಹಾ, ಪುಣ್ಯ ಮಾಡಿರ್ಬೇಕು ಸರೋಜಕ್ಕ ನೀನು ನಿಜ. ಸಾಕ್ ನಿಲ್ಲಿಸ್ರೆ. ಈಗ ನಾವು ಏನಕ್ ಬಂದಿದ್ದೀವಿ ಇಲ್ಲಿ? ವಿಷಯ ಮಾತಾಡ ಬರ್ರಿ. ಈ ವರ್ಷ ನಾವು ಎಲ್ಲಿ ಮಾಡುವ ಹೊಸ ವರ್ಷ? ಎಲ್ಲಿ ಆಚರಣೆ ಮಾಡುವ ವಟ್ಟಾರದಲ್ಲಿ? ಏನಾದ್ರೂ ಪ್ಲಾನ್ ಮಾಡಿರೇನ? ಏನ್ ಸರೋಜಕ್ಕ, ನೀನು ಏನಾದ್ರೂ ಪ್ಲಾನ್ ಮಾಡಿಯೇನ? ಅದು ಇಲ್ಲಿ ನಮ್ಮ ತೋಟದಲ್ಲಿ ಮಾಡುವ, ಇಲ್ಲಾಂದ್ರೆ ಎಲ್ಲಾದ್ರೂ ರಂಗನ್ ತೋಟದಲ್ಲ ಅಥವಾ ಶಿವನ್ ತೋಟದಲ್ಲ ಎಲ್ಲಾದ್ರೂ ಮಾಡಿದ್ರೆ ಆಯ್ತು ಬಿಡು. ಅದಕ್ಕೆ ಈಗ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದು? ಮೊದಲು ನಾವು ನಮ್ದು ಏನೆಲ್ಲ ಪ್ಲಾನ್ ಕರೆಕ್ಟಾಗಿ ಮಾಡುವ. ಏ, ನಮ್ದೇ ತೋಟ ಐತಲ್ಲೇನೆ, ಇಲ್ಲಾಂದ್ರೆ ರಂಗನ್ ತೋಟ ಇಲ್ಲಾಂದ್ರೆ ನಮ್ಮ ತೋಟದಲ್ಲಿ ಮಾಡೋ ಬಿಡು. ಈ ಪಾರ್ಟಿಗೆ ಬೇಕಾದ ಚಿಕನ್ ಹಂಗ ಮಟನ್ ನಾನ್ ತರ್ತೇನೆ ಬಿಡಿ. ಹಾ, ನನ್ನ ಯಜಮಾನ್ರಿಗೆ ಹೇಳಿದ್ರೆ ಆ ಮನೆಯವರ್ದ ಫ್ರೆಂಡ್ ಇದ್ದೆಲ್ಲ ಶಾಪ್ ಐತೆ, ಅವರಲ್ಲಿಂದ ತಕೊಂಡ್ ಬರ್ತಾರೆ ನೋಡು. ಹಾ, ನನ್ನ ಮನೆಯವರಿಗೆ ಹೇಳಿ ನಾನು ತರಿಸ್ತೇನೆ. ಹಾ, ಚಿಕನ್ ಮಟನ್ ಎಷ್ಟು ಬೇಕು ಎಲ್ಲ ನಂಗೆ ಹೇಳ್ಬಿಟ್ರೆ ನಾನು ತರಿಸ್ತೇನೆ. ಹೌದ್ ಕಣೆ ಕೆಂಪಿ, ಒಂದು ಚಿಕನ್ ಕಬಾಬ್, ಮಟನ್ ಸುಕ್ಕ, ಹಂಗೆ ಚಿಕನ್ ಇಲ್ಲಾಂದ್ರೆ ಮಟನ್ ಸಾಂಬಾರ್ ಎಲ್ಲ ನಾವೇ ನಾಲ್ಕು ಜನ ಸೇರ್ಬಿಟ್ಟು, ಇಲ್ಲಾಂದ್ರೆ ವಟಾರದೊಂದು ನಾಲ್ಕೈದು ಜನ ಹೆಂಗಸರನ್ನ ಕರ್ಸ್ಬಿಟ್ಟು ನಾವೇ ಹಂಗೆ ಇಲ್ಲಿ ರಂಗಣ್ಣನ ತೋಟದಲ್ಲೋ ಅಥವಾ ನಮ್ಮ ಸರೋಜಕ್ಕನ ವಟಾರದಲ್ಲೋ ಮಾಡ್ಬಿಡ್ಬಿಟ್ಟು. ಹಾ, ರಂಗನ ತೋಟದಲ್ಲಿ ಚೆನ್ನಾಗಿ ಚಲೋ ಐತೆ, ಅಲ್ಲಿ ಮಾಡುವ. ಒಮ್ಮೆ ರಂಗನ್ಗೊಂದು ಮಾತು ಕೇಳ್ಬಿಡು.
ಏನ್ ಸರೋಜಜ್ಜಿ, ಎಲ್ಲ ನೀವೇ ನೀವೇ ಮಾತಾಡ್ಬಿಟ್ರಿ. ನಮ್ಮ ಮಕ್ಕಳ ಬಗ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೆ ಕೇಕ್ ಕಟ್ ಮಾಡಂಗಿಲ್ಲ ಏನು? ಮೊದ್ಲಿಗೆ ಕೇಕ್ ಕಟ್ ಮಾಡ್ಬೇಕು, ಆಮೇಲೆ ಚಿಕನ್ ಮಟನ್ ಏನ್ ಬೇಕಾದ್ರೂ ಹಾಕೊಂಡು ತಿನ್ಕೊಳ್ಳಿ. ಮೊದಲು ಕೇಕ್ ಕಟ್ ಆಗ್ಬೇಕು.
ಹಾ, ಎಲ್ಲ ಸೇರ್ಬಿಟ್ಟು ಏನೋ ಪಂಚಾಯತಿ ಮಾಡ್ದಂಗಿದೆ. ಹಾ, ಹಳ್ಳಿ ಕಟ್ಟೆ ಮಾಡಕತ್ತೀರೇನು? ಎಲ್ರು ಸೇರ್ಬಿಟ್ಟು ನಮ್ ವಟಾರನೇನಾದ್ರು ತಗೊಳಕತ್ತೀರೇನು? ಏ ಹಂಗ್ ಮಾಡಕತ್ತೀರ? ನಾನೀಗ ಸ್ವಲ್ಪ ಫುಲ್ ಸ್ಟಡಿ ಆಗಿಲ್ಲ, ನನ್ಗೆ ಸ್ವಲ್ಪ 90 ಬಿದ್ದದ್ದಷ್ಟೇ, ಸಾಕಾಗಿಲ್ಲ, ನಂಗೇನು ಅರ್ಥ ಆಗ್ತಿಲ್ಲ. ಈಗ ಕರೆಕ್ಟ್ ಸ್ಟಡಿ ಅದಿ. ಇವಾಗ ಹೇಳಿ, ಏನ್ ಪಂಚಾಯತ್ಗೆ ಮಾಡಕತ್ತೀರಂತ ಹೇಳಿ.
ಅದೇ ಕಣ ರಂಗ, ನಿನ್ ತೋಟದಲ್ಲಿ ನ್ಯೂ ಇಯರ್ ಮಾಡೋ ಪ್ಲಾನ್ ಇದೆ. ಮತ್ತೆ ಅದೇ ನಾವು ಅಡಿಗೆಲ್ಲ ಅಲ್ಲೇ ಮಾಡಕತ್ತೀವಿ, ಅಲ್ಲೇ ಆಚರಿಸಕತ್ತೀವಿ ನೋಡು.
ನಮ್ ತೋಟದಲ್ಲೂ ಮಾಡಿ, ಎಲ್ಲಾದ್ರೂ ಮಾಡಿ, ಆದ್ರೆ ನನ್ಗೆ ಒಂದು ಕಳಕ್ ಉಪ್ಪಿನಕಾಯಿ, ಸ್ವಲ್ಪ ಏನಾದ್ರೂ ಚಕ್ಲಿ ಇದ್ರೆ ಸಾಕು, ಮತ್ತೆ ಫುಲ್ ಬಾಟಲ್ ಅಷ್ಟು ಸಾಕು ನನ್ಗೆ, ಎಲ್ಲಾದ್ರೂ ಮಾಡ್ಕೊಳ್ಳಿ.
ಏ ರಂಗಣ್ಣ, ನೀನೇನ್ ಚಿಂತೆ ಮಾಡಬೇಡ, ನಿಂಗೆ ಎಲ್ಲ ರೆಡಿ ಮಾಡಿ ಇರ್ತೇವೆ. ಓಕೆ, ಫುಲ್ ಜಾಲಿ ಮಾಡುವ. ಹಾಗೆ ವಟಾರದಲ್ಲಿ ಎಲ್ಲರನ್ನು ಆದಷ್ಟು ಬೇಗ ಬರ್ಲಿಕ್ಕೆ ಹೇಳ. ಹಾ?
ಹಂಗೆ ರಂಗಣ್ಣ, ಹಂಗ ಒಂದು ಸ್ವಾಗತ ಭಾಷಣ ಒಂದು ನೀನೇ ಮಾಡ್ಬೇಕು ನೋಡು.
ನಂಗೆ ಅದೆಲ್ಲ ಆಗಕ್ಕಿಲ್ಲ. ಈಗ ನಮ್ ಸ್ವಾಗತ ಭಾಷಣ ಲಿಂಗು ಮಾಡ್ಲಿ. ಹಾ, ಲಿಂಗು ಬಾ, ನೀನ್ ಹೆಂಗ ಸ್ವಾಗತ ಭಾಷಣ ಮಾಡಕತ್ತಿ ನನ್ ಮುಂದೆ ಮಾಡಿ ತೋರ್ಸು ಬಾ.
ಯಬ್ಬೋ, ನಂಗದೆಲ್ಲ ಆಗಕ್ಕಿಲ್ಲ. ನೀವು ಏನ್ ಹೇಳಕತ್ತೀರಿ ರಂಗಣ್ಣ? ನನ್ಗೆ ಅದೆಲ್ಲ ಆಗಕ್ಕಿಲ್ಲ, ನಾನು ಮಾಡಕ್ಕಿಲ್ಲ ಬಿಡಿ. ಅದೆಲ್ಲ ಏನಿಲ್ಲ ಲಿಂಗಂಟಿ, ನಾನು ಹೇಳ್ಕೊಡ್ತೇನೆ ನೋಡಿ. ಸ್ವಾಗತ ಭಾಷಣ ಏನು, ಅಧ್ಯಕ್ಷರು ನೀವೇ, ಅಧ್ಯಕ್ಷರ ಭಾಷಣನು ನೀವೇ ಮಾಡ್ಬೇಕು. ನೋಡಿ, ಮೊದ್ಲು ನೀವು ಅಧ್ಯಕ್ಷರ ಭಾಷಣ ಹೆಂಗ್ ಮಾಡ್ಬೇಕಂತ ನಾನು ಹೇಳ್ಕೊಡ್ತೇನೆ ನೋಡಿ. ಮೊದ್ಲು ಸ್ಟೇಜಿಗೆ ಬಂದ್ಬಿಟ್ಟು ನೀವು ಆ ಕಡೆ ಈ ಕಡೆ ಎಲ್ಲರನ್ನು ನೋಡ್ಬೇಕು. ಈಗ ಅಧ್ಯಕ್ಷರ ಭಾಷಣ ಮೊದ್ಲಾಗುವಂತ ಮುಂಚೆ ಮೊದ್ಲು ಮೈಕಿಗೆ ಎರಡು ಸಲ ಬಡಿಬೇಕು.
ಹಾ ಲಿಂಗ, ಜಾಸ್ತಿ ಬಡಿದ್ರೆ ಮತ್ತೆ ಮೈಕದ ಬಂದು ನಿನ್ಗ್ ಬಡಿತಾನ ನೋಡು.
ಯಾರು ಮಾತಾಡ್ಬೇಡಿ, ನಾನೀಗ ನನ್ನ ಅಧ್ಯಕ್ಷರ ಭಾಷಣ ಹೆಂಗ್ ಮಾಡ್ತೇನೆ ನೀವು ನೋಡ್ತಾ ಇರಿ. ಲೇಡೀಸ್ ಅಂಡ್ ಅಕ್ಕಂದಿರಿ, ಜೆಂಟ್ಸ್ ಮತ್ತು ಅಣ್ಣಂದಿರಿ, ಚಿಲ್ಡ್ರನ್ಸ್ ಅಂಡ್ ಮಕ್ಕಳ,
ಎಲ್ರು ಎದ್ ಬಂದು ಲಿಂಗಿಗೆ ಕಲ್ ಬಿಸಾಡ್ರಿ ಬನ್ರಿ.
ಅಯ್ಯೋ ಲಿಂಗಂಟಿ, ಅದು ಲೇಡೀಸ್ ಮತ್ತು ಅಕ್ಕಂದಿರಿ ಅಂದ್ರೆ ಒಂದೇ.
ಇಂಗ್ಲಿಷ್ ಬೇಡ ನಮ್ಗೆ, ಬರೀ ಅಕ್ಕಂದಿರೆ, ಅಣ್ಣಂದಿರೆ ಮತ್ತು ಮಕ್ಕಳೇ, ಅಷ್ಟು ಸಾಕು. ನಾನು ಏನ್ ಹೇಳಕ್ಕತ್ತೀನಂದ್ರೆ, ಈಗ ಹೆಣ್ಮಕ್ಳ ಯಾವ್ದಕ್ ಕಮ್ಮಿ ಇಲ್ಲ ನೋಡ್ರಿ. ಈಗ ಎಲ್ಲಾ ಕ್ಷೇತ್ರದಂಗ ಹೆಣ್ಮಕ್ಳಿದಾರ. ಡಾಕ್ಟರ್ಸ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಲಾಯರ್ ಆಗ್ಯಾರ, ಎಲ್ಲ ಕ್ಷೇತ್ರದಲ್ಲ ಹೆಣ್ಮಕ್ಳು ಇದ್ದಾರ. ಈಗ ನಮ್ದು ಮಂಜುಳಾ ನಮ್ಗೆ ಬಾಹ್ಯಾಕಾಶಕ್ಕೆ ಹೋಗಿಲ್ಲೇನ? ಅವಳು ಹೆಣ್ಣಾಳೇನ?
ಹಾ, ಅದು ಮಂಜುಳಾ ಇವಳ ಅತ್ತೆ ಮಗಳು ಎಲ್ಲಿ ಬಾಹ್ಯಾಕಾಶಕ್ಕೆ ಹೋದದ್ದು?
ಅಯ್ಯೋ ಲಿಂಗಂಟಿ, ಅದು ಮಂಜುಳಾ ಅಲ್ಲ, ಅದು ಮಿನುಗುತ್ತಾರೆ ಕಲ್ಪನಾ ಮೇಡಮ್ ಬಾಹ್ಯಾಕಾಶಕ್ಕೆ ಹೋದದ್ದು. ಏನ್ ಹೇಳಕತ್ತೀರಿ ಲಿಂಗಂಟಿ?
ಹಾ, ಇವಳಿಗ್ ಮತ್ತೆ ಆ ಕೆಂಪ್ ಬಸ್, ಫ್ರೀ ಬಸ್ ಹತ್ಕೊಂಡು ಹೋಗೋಳಿಗೆ ಈಗ ಏನದು ಶಕ್ತಿ ಯೋಜನಾ, ಅದು ಫ್ರೀ ಬಸ್ ಮಾಡ್ಯಾರಲ್ಲ, ಅದ್ರ ಹತ್ಕೊಂಡು ಹೋಗೋಳಿಗೆ ಯಾರು ಬಾಹ್ಯಾಕಾಶಕ್ಕೆ ಹೋದಾರಂತ ಗೊತ್ತೈತೇನ?
ಹೇ ರಂಗ, ನೀನೇ ಎರಡ್ ಮಾತು ಮಾತು ಬಿಡು, ಮಾತಾಡ್ಬಿಡು. ನಮ್ಗೆಲ್ಲ ಅವೆಲ್ಲ ಗೊತ್ತಾಗಕ್ಕಿಲ್ಲ, ನೀನೇ ಮಾತಾಡ್ಬಿಡು ಎರಡ್ ಮಾತು.
ಇಲ್ಲಿ ಸೇರಿದಂತ ಎಲ್ಲಾ ಜನಗಳೇ, ನಿಮ್ಗೂ ಹೊಸ ವರ್ಷದ ಎಲ್ರಿಗೂ ಶುಭಾಶಯಗಳು. ತಡ್ರಿ, ನನ್ಗೆ ಸ್ವಲ್ಪ ಗ್ರಿಪ್ ಸಿಗಂಗಿಲ್ಲ, ಸ್ವಲ್ಪ ನಾನು ಸ್ಟಡಿ ಆಗ್ತೇನೆ, ಸ್ಟಡಿ ಆಗ್ಬಿಟ್ಟು ಆಮೇಲೆ ಆಗ್ತೇನೆ. ಎಲ್ರೂ ಒಂದಾಗೋಣ. ಇನ್ನು ಮುಂದೆ ನಮಗೂ ಸರ್ಕಾರ 2000 ರೂಪಾಯಿ ಕೊಡ್ಬೇಕು ನೋಡಿ. ಏನೇ ಆಗ್ಲಿ, ನಾವು ಮಾತ್ರ ಸರ್ಕಾರದವ್ರು ನಮ್ಗೆ 2000 ಕೊಡ್ಬೇಕು. ಎಷ್ಟೇ ಕಷ್ಟ ಬಂದ್ರು ಕೂಡ ನಾವು ಕುಡಿಯೋದನ್ನು ಬಿಟ್ಟಿಲ್ಲ. ನಮ್ಮಿಂದಾಗಿ ಫುಲ್ ಗೌರ್ಮೆಂಟ್ ನಡಿತೈತೆ. ನಾವು ದೇಶದ ಆರ್ಥಿಕ ಕಂಬಗಳು. ನಮ್ಗೆ ಕುಡಿಯುವುದಕ್ಕೆ ಫುಲ್ ನಮ್ದು ಮಾಲಿದ್ದು ಬೆಲೆ ಕಡಿಮೆ ಮಾಡ್ಬೇಕು. ಎಲ್ರು ನಮ್ಗೆ ಸಪೋರ್ಟ್ ಮಾಡ್ಬೇಕು. 2025 ನಮ್ಮ ಕುಡುಕರ ಸಂಘಕ್ಕೆ ಒಂದು ಮೈಲುಗಲ್ಲು ಆಗ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಇಲ್ಲಿಗೆ ಮುಗಿಸ್ದೆ. ಬೇಗ ನಮ್ಗೆ ನೆಕ್ಲಿಕ್ಕೆ ಉಪ್ಪಿನಕಾಯಿ, ಆಮೇಲೆ ಚಕ್ಲಿ, ಕಬಾಬ್ ಕೊಟ್ಟು ಕಳಿಸ್ರಿ. ಈಗ ನಾನು ಫುಲ್ ಸ್ಟಡಿಯಾಗಿ ಹೇಳ್ತಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಆಯ್ತು ಕಣ್ರಿ, ಈಗ ಮಳೆ ಬರುವ ಹಾಗಿದೆ, ಎಲ್ರು ನಡೆಯೋರೇನ್ರಿ? ಮಳೆ ಮರಗಾಗಿದೆ ನೋಡ್ರಿ, ಮೋಡ ಆ ಕಡೆ ಬರ್ತಾ ಇದೆ. ನಾನು ಬಟ್ಟೆ ಬೇರೆ ಒಣಗಾಕಿದ್ದೇನೆ, ಬನ್ರಿ ಹೋಗುವ.
ಬನ್ರಿ ಎಲ್ರು ಹೋಗುವ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ರಂಗ ಹೇಳ್ದಂಗ ಎಲ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾ.